ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಭಾವಿಸ್ತಾ ಇವತ್ತು ನಾನು ವಿಡಿಯೋ ಸ್ಟಾರ್ಟ್ ಮಾಡಕತ್ತೀನಿ ರೀ. ಭಾಳ ದಿನದ ನಂತರ ಇವತ್ತು ನಾನು ವಿಡಿಯೋ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಯಾಕಂದ್ರೆ ವಿಡಿಯೋ ಹಾಕಕ್ಕೂ ಆಗಕತ್ತಿಲ್ಲ ಮತ್ತು ನೆಟ್ವರ್ಕು ಹೊಂಟಿಲ್ಲ ರೀ ಇಲ್ಲಿ. ಹಾಗಾಗಿ ವಿಡಿಯೋನ ಹಾಕ್ಲತ್ತಿಲ್ಲ ನೋಡ್ರಿ ಫ್ರೆಂಡ್ಸ. ಇವತ್ತು ನಿಮ್ಮ ಜೊತೆ ನಾನು ಒಂದು ರೆಸಿಪಿ ಶೇರ್ ಮಾಡ್ಕೋತೀನಿ ರೀ. ವಾರದಲ್ಲಿ ಒಂದು ವಿಡಿಯೋರ ಹಾಕ್ತೀನಿ, ಹಾಕಬೇಕು ಅಂತ ಅಂತೀನಿ ರೀ, ಆದ್ರೆ ಆಗಕತ್ತಿಲ್ಲ ನೋಡ್ರಿ ಫ್ರೆಂಡ್ಸ. ಹಾಕ್ತೀನಿ ಹಾಕ್ತೀನಿ ಅಂತೀನಿ, ಆದ್ರೆ ಆಗಕತ್ತಿಲ್ಲ ರೀ, ಟೈಮೇ ಸಿಗಕತ್ತಿಲ್ಲ ರೀ. ಮತ್ತು ನೆಟ್ವರ್ಕ್ ಭೀ ಭಾಳ ಪ್ರಾಬ್ಲಮ್ ರೀ. ಯೂಟ್ಯೂಬ್ ಚಾನಲೇ ಓಪನ್ ಆಗಲ್ಲ, ಮತ್ತು ಏನು ನೋಡ್ಬೇಕಂದ್ರೆ ನೆಟ್ಟೇ ಓಪನ್ ಆಗಲ್ಲ. ಹಾಗಾಗಿ ಮಾಡೋಕಲ್ಲತ್ತಿಲ್ಲ ನೋಡ್ರಿ. ಯಾವಾಗ ಒಂದು ಸ್ವಲ್ಪ ನೆಟ್ ಚಲೋ ಬರ್ತದೆ ಅವಾಗ ನಾನು ವಿಡಿಯೋ ಹಾಕಕ್ಕೆ ಟ್ರೈ ಮಾಡತ್ತೀನಿ ರೀ. ಮೊನ್ನೆ ಒಂದು ವಿಡಿಯೋ ಹಾಕಿದ್ರಿ, ಅದು ಎಷ್ಟು ದಿನ ಆಯಿತು ನಾನು ಇದು ಮಾಡಿಬಿಟ್ಟು ಅಪ್ಲೋಡ್ ಮಾಡಿ ಇಟ್ಟಿದ್ರಿ ಫ್ರೆಂಡ್ಸ. ಸಾರಿ, ಅಪ್ಲೋಡ್ ಅಂತೀನಿ ರೀ, ಎಡಿಟಿಂಗ್ ಮಾಡಿ ಇಟ್ಟಿದ್ರಿ ಫ್ರೆಂಡ್ಸ. ಅದು ನಂಗೆ ಅಪ್ಲೋಡ್ ಮಾಡೋಕೆ ಆಗಿಲ್ಲ ರೀ. ಯಾಕಂತಂದ್ರೆ ಟೈಮು ಸಿಕ್ಕಿಲ್ಲ ಮತ್ತು ನೆಟ್ವರ್ಕು ಇರಲಿಲ್ಲ. ನನಗೆ ಟೈಮ್ ಸಿಕ್ಕಾಗ ನೆಟ್ವರ್ಕ್ ಪ್ರಾಬ್ಲಮ್ ರೀ. ಸಂಜೆ ಟೈಮ್ ಆದ್ರೆ ಸಾಕು ನೆಟ್ವರ್ಕ್ ಪ್ರಾಬ್ಲಮ್ಮು. ಹಾಗಾಗ್ಬಿಟ್ಟು ಹಾಕಿಲ್ಲ ನೋಡ್ರಿ. ಈಗ ನಾನು ಮೊನ್ನೆ ಸಾಯಂಕಾಲ ಕೆಲಸದಿಂದ ಬರ್ತಾ ಟೈಮಲ್ಲಿ ನಾನು ಅಪ್ಲೋಡ್ ಮಾಡಿ ನೋಡ್ರಿ ಫ್ರೆಂಡ್ಸ. ಇಷ್ಟು ಕಷ್ಟ ಆಗಕತ್ತದ್ರಿ, ಕೇಳಬೇಡ್ರಿ. ಬರ್ರಿ ಫ್ರೆಂಡ್ಸ, ಇವತ್ತಿನ ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ರೀ. ಈ ಕಡೆ ನೋಡ್ರಿ ಫ್ರೆಂಡ್ಸ, ನಾನು ಟೊಮೆಟೊ ಸಾಂಬಾರು ಮಾಡಕತ್ತೀನಿ ರೀ. ಟೊಮೆಟೊ ಸಾಂಬಾರು ಮಾಡೋಕೆ ನಾನು ಶೇಂಗಾನ ಹುರ್ಕೊಂಡು ನೋಡ್ರಿ ಫ್ರೆಂಡ್ಸ. ಶೇಂಗಾ ಹುರ್ಕೊಂಡು ತೆಗಿಯಕತ್ತೀನಿ ನೋಡ್ರಿ. ಇದು ಹಿಟ್ಟನ್ನ ಅದ್ಕೊಂಡೇನಿ ರೀ. ಹಿಟ್ಟನ್ನ ಅದ್ಕೊಂಡಿದ್ದಾಗೆ ಹಾಗೆ ಮಾಡ್ಲತ್ತೀನಿ ನೋಡ್ರಿ ನಾನು. ಪಾತ್ರೆ ತೊಳಿಬೇಕ್ರಿ, ಇನ್ನೂ ಅಷ್ಟು ಪಾತ್ರೆ ಅವ ತೊಳಿಬೇಕು, ತೊಳೆದಿಲ್ಲ ರೀ. ಮತ್ತು ಈಗ ಟೊಮೆಟೊ ಸಾಂಬಾರ್ಗೆ ಒಂದು ಸ್ವಲ್ಪ ಸ್ವಲ್ಪ ಕೊಬ್ಬರಿ ಅದ ರೀ, ತುರಿದು ಇಟ್ಕೊಂಡಿದ್ರಿ ನಾನು. ಆ ಕೊಬ್ಬರಿನ ಈಗ ಹುರ್ಕೊಲತ್ತೀನಿ ನೋಡ್ರಿ. ಎಣ್ಣೆ ಹಾಕಿ ಒಂದು ಸ್ವಲ್ಪ ಹುರ್ಕೊತೀನಿ ರೀ. ಇದಕ್ಕೆ ಜಾಸ್ತಿ ಏನು ಹುರ್ಕೊಳ್ಳೋದು ಬೇಡ್ರಿ, ಒಂದು ಸ್ವಲ್ಪ ಹುರ್ಕೊತೀನಿ ನೋಡ್ರಿ. ಸಾಕು ನೋಡ್ರಿ ಫ್ರೆಂಡ್ಸ, ಬ್ರೌನ್ ಕಲರ್ ಆದ್ರೆ ಸಾಕ್ರಿ. ಆಫ್ ಮಾಡೀನಿ ಗ್ಯಾಸ್. ಇದು ನಾನು ಹಿಂಡಿ ಕುಟ್ಟಿದ್ರಿ, ಇದ್ರಾಗೆ ನಾನು ಶೇಂಗಾ ಹಾಕಿ ಹುರ್ಕೊತೀನಿ ನೋಡ್ರಿ. ಈಗ ಇದು ನಾನು ಮಿಕ್ಸರ್ ಮಾಡ್ಕೊತೀನಿ ರೀ. ಈಗ ಇದು ನಾನು ಮಿಕ್ಸರ್ ಮಾಡ್ಕೊಂಡು ನೋಡ್ರಿ. ಸ್ವಲ್ಪ ತರಿ ತರಿಯಾಗಿ ಇರಲಿ, ಭಾಳ ಸಣ್ಣ ಮಾಡಕ್ಕೆ ಹೋಗ್ಬೇಡ್ರಿ. ಈಗ ಟಮಾಟ ನಾನು ಕಟ್ ಮಾಡ್ಕೊತೀನಿ ರೀ ಫ್ರೆಂಡ್ಸ. ಈಗ ನೋಡ್ರಿ, ನಾನು ಟಮಾಟ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಒಂದು 5 ಟಮಾಟ ಅವ ರೀ, ಮತ್ತು ಒಂದು ಉಳ್ಳಾಗಡ್ಡೆ ನೋಡ್ರಿ, ಮತ್ತು ಬೆಳ್ಳುಳ್ಳಿ ಪೇಸ್ಟ್ ರೀ. ಬೆಳ್ಳುಳ್ಳಿನ ಒಂದು 3-4 ತೊಗೊಂಡು ನೋಡ್ರಿ ನಾನು. ಮತ್ತು ಈ ಕಡೆ ಕಡಿಪತ್ತ ರೀ. ಈ ಕಡೆ ನಾನು ಬಾಣಲೆ ಇಟ್ಟೀನಿ ರೀ ಫ್ರೆಂಡ್ಸ. ಈಗ ಇದಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ನೋಡಿ ಎಣ್ಣೆ ಹಾಕೋಬೇಕ್ರಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ನೀವು ಎಣ್ಣೆ ಹಾಕೋರಿ. ನಂಗೆ ಇಷ್ಟು ಸಾಕ್ರಿ ಫ್ರೆಂಡ್ಸ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ಚಲೋ ಆಗ್ತದಂತ ಹೇಳ್ಬೋದು ನೋಡ್ರಿ. ನಾನೊಂದು ಸ್ವಲ್ಪ ಜಾಸ್ತಿನೇ ಹಾಕೀನಿ ರೀ ಫ್ರೆಂಡ್ಸ. ಈಗ ಇದಕ್ಕೆ ಸಾಸಿ ಜೀರಿಗೆ ಹಾಕಾಕತ್ತೀನಿ ನೋಡ್ರಿ ನಾನು. ಎಣ್ಣೆ ಕಾಯ್ದ್ಮೇಲೆ ಸಾಸಿ ಜೀರಿಗೆ ಹಾಕ್ರಿ.
ಈಗ ಬೆಳ್ಳುಳ್ಳಿ ಹಾಕಿ ನೋಡ್ರಿ ಫ್ರೆಂಡ್ಸ. ನಾನು ಬೆಳ್ಳುಳ್ಳಿ ಹಾಕಿದ್ಮೇಲೆ ಕಡಿಪತ್ತ ಹಾಕಕತ್ತೀನಿ ರೀ. ಕಡಿಪತ್ತ ಹಾಕೊಂಡು ನೋಡ್ರಿ. ಕಡಿಪತ್ತ ಹಾಕೀನಿ ರೀ ಫ್ರೆಂಡ್ಸ. ಕಡಿಪತ್ತ ಹಾಕಾದ್ಮೇಲೆ ಈಗ ನಾನು ಉಳ್ಳಾಗಡ್ಡೆ ಹಾಕ್ತೀನಿ ರೀ. ಈಗ ಉಳ್ಳಾಗಡ್ಡೆ ಹಾಕಿ ನೋಡ್ರಿ ನಾನು. ಉಳ್ಳಾಗಡ್ಡೆ ಹಾಕಿ ಕೆಂಪುಗ ಚಲೋ ಹುರ್ಕೋಬೇಕು ನೋಡ್ರಿ. ಎಣ್ಣೆಗ ಹಸಿ ವಾಸನೆ ಹೋಗೋತನ ಚಲೋ ನಾವು ಹುರ್ಕೋಬೇಕ್ರಿ ಫ್ರೆಂಡ್ಸ. ಇದಕ್ಕೆ ಟೊಮೆಟೊ ಪಲ್ಯಕ್ಕೆ ಮೇನ್ ಅಂತಂದ್ರೆ ಬೆಳ್ಳುಳ್ಳಿ ಮದ್ದು ಅಂತ ಹೇಳ್ಬೋದು ರೀ. ಬೆಳ್ಳುಳ್ಳಿ ಸ್ಮೆಲ್ಲು ತುಂಬಾ ಇದು ಕೊಡ್ತದೆ ರೀ ಫ್ರೆಂಡ್ಸ, ಟೇಸ್ಟಿ ಕೊಡ್ತದ. ಹಾಗಾಗಿ ಬೆಳ್ಳುಳ್ಳಿ ನೀವು ತಪ್ಪದೆ ಹಾಕೋಬೇಕ್ರಿ ಟೊಮೆಟೊ ಇದಕ್ಕೆ, ಟೊಮೆಟೊ ಸಾಂಬಾರ್ಕ. ಈಗ ಇದಕ್ಕೆ ಒಂದು ಚಿಟ್ಕಿ ಅರ್ಶಿಣ ಹಾಕತ್ತೀನಿ ರೀ ನಾನು. ಮಾಡಿದ ಒಂದು ಸ್ವಲ್ಪ ಮಸಾಲ ರೀ, ಏನಂತಂದ್ರೆ ಲವಂಗ ಮತ್ತು ಚಕ್ಕಿ, ಮೆಣಸು ಹಾಕಿ ಹುರಿದ್ಬಿಟ್ಟು ಮಿಕ್ಸರ್ ಮಾಡಿದಂಥ ಮಸಾಲಾನ ನಾನು ಹಾಕೊಂಡೆ ನೋಡ್ರಿ ಫ್ರೆಂಡ್ಸ. ಹೇಳಕ್ಕೂ ಅಲತ್ತಿಲ್ರಿ ನಂಗೆ. ಭಾಳ ದಿನ ಮೇಲೆ ವೀಡಿಯೋ ಮಾಡಕತ್ರ ಮಾತೇ ಬರಂಗಿಲ್ಲ ನೋಡ್ರಿ ಫ್ರೆಂಡ್ಸ. ನೋಡ್ಬೋದ್ರಿ. ಈಗ ನಾನು ಲಾಸ್ಟಿಗೆ ಖಾರ ಹಾಕೋತೀನಿ ರೀ. ಮೆಣಸಿನ್ಕಾಯಿ ಖಾರನ ಹಾಕೋತೀನಿ ನೋಡ್ರಿ ಫ್ರೆಂಡ್ಸ. ಖಾರನ ನೋಡ್ಬಿಟ್ಟು ಹಾಕೋರಿ, ನಿಮ್ಮ ಮನ್ಯಾಗ ಎಷ್ಟು ಖಾರ ತಿಂತಾರ ಅದ್ರ ಮೇಲೆ ಹಾಕೋರಿ. ನಾನು ಒಂದು ಸ್ಪೂನ್ ಮ್ಯಾಲ ಒಂದು ಸ್ವಲ್ಪ ಹಾಕೋತೀನಿ ನೋಡ್ರಿ, ಸಾಕ್ರಿ. ಭಾಳ ಖಾರ ಅದ ರೀ ಫ್ರೆಂಡ್ಸ್ ಇದು. ಈಗ ಖಾರ ಹಾಕಿ ನೋಡ್ರಿ. ಖಾರ ಹಾಕ್ಬಿಟ್ಟು ಚಲೋ ನಾವು ಮಿಕ್ಸ್ ಮಾಡಿ ಲಾಸ್ಟಿಗೆ ಈಗ ನಾನು ಟೊಮೆಟೊನ ಹಾಕೋತೀನಿ ನೋಡ್ರಿ. ನೋಡ್ಬೋದ್ರಿ ಫ್ರೆಂಡ್ಸ, ನಾನೀಗ ಟೊಮೆಟೊ ಹಾಕಿ ನೋಡ್ರಿ. ಟೊಮೆಟೊ ಹಾಕ್ಬಿಟ್ಟು ಚಲೋ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನೋಡ್ರಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ಚಲೋ ಮಿಕ್ಸ್ ಮಾಡ್ಕೊಂಡು ಇದು ಹೋಳು ಹೋಳು ಎಣ್ಣೆಯಲ್ಲಿ ಕರಗ ತನಕ ಇದಕ್ಕೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದೆರಡು ನಿಮಿಷ ನಾವು ಬೇಯಿಸ್ಕೋಬೇಕು ನೋಡ್ರಿ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ ಫ್ರೆಂಡ್ಸ. ನೋಡ್ಬೋದ್ರಿ ಯಾವ ರೀತಿ ಕಾಣತ್ತದ ಅಂತ, ಕೆಂಪುಗ ಖಾರ ಅಷ್ಟು ಖಾರ ಅದ ನೋಡ್ರಿ. ಮತ್ತು ಕಲರು ಚಲೋ ಬರ್ತದ ನೋಡ್ರಿ. ಮೆಣಸಿನ್ಕಾಯಿ ತಂದು ಕುಟ್ಸಿರುವಂಥದ್ದು ರೀ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಲತ್ತೀನಿ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮುಚ್ಚಿಡ್ತೀನಿ ರೀ. ಒಂದು ಸಾರಿ ಮಿಕ್ಸ್ ಮಾಡಿ ಈಗ ಇದಕ್ಕೆ ಮುಚ್ಚಿಡ್ತೀನಿ ನೋಡ್ರಿ ಫ್ರೆಂಡ್ಸ. ನಾನು ತುಂಬ ಸಿಂಪಲಾಗಿ ಮಾಡ್ಲತ್ತೀನಿ ನೋಡ್ರಿ ಫ್ರೆಂಡ್ಸ. ಏನು ಅದಕ್ಕೆ ಐಟಮ್ಸ್ ಏನು ಜಾಸ್ತಿ ಹಾಕಿಲ್ರಿ ನಾನು.
ಈಗ ಇದಕ್ಕೆ ಮುಚ್ಚಿಡ್ತೀನಿ ರೀ ಒಂದು 2 ನಿಮಿಷ. ಈಗ ನೋಡಿರಿ ಫ್ರೆಂಡ್ಸ, ಇದು ಎಷ್ಟು ಮಸ್ತ್ ಅಂದ್ರೆ ಕುದಿಯಕತ್ತದಂತ. ಕಲರ್ ನೋಡ್ಬೋದು ರೀ ಯಾವ ರೀತಿ ಬಂದದಂತ. ಖಾರದೇ ಕಲರ್ ನೋಡ್ರಿ ಫ್ರೆಂಡ್ಸ. ನಾನು ಏನು ಫುಡ್ ಕಲರ್ ಅದು ಏನು ಯೂಸ್ ಮಾಡಿಲ್ಲ ರೀ. ಇದಕ್ಕೆಲ್ಲ ಯಾರೂ ಕಲರ್ ಹಾಕಂಗಿಲ್ಲ ರೀ ಪಲ್ಯಕ್ಕೆ. ಇದಕ್ಕೊಂದು ಸ್ವಲ್ಪ ಸ್ಪೂನಿಂದ ಹಿಂಗೆ ಇದು ಮಾಡ್ತೀನಿ ನೋಡ್ರಿ ನಾನು. ನೋಡ್ಬೋದು ರೀ, ಈ ರೀತಿ ಮಾಡಿ ನೋಡ್ರಿ ನಾನು. ಇದಕ್ಕಿನ್ನ ನೀರು ಸೇರಿಸಿಲ್ಲ, ಏನಿಲ್ಲ ನೋಡ್ರಿ. ಖಾಲಿ ಮಸಾಲ ಒಗ್ಗರಣೆ ಕೊಟ್ಟು ಟೊಮೆಟೊ ಹಾಕೀನಿ ಅಷ್ಟೇ. ಇದಕ್ಕಿನ್ನ ಏನು ಹಾಕಿಲ್ಲ ನೋಡ್ರಿ ನಾನು. ಈಗ ನೀರು ಹಾಕೋಕೋತೀನಿ ನೋಡ್ರಿ. ನೀರು ನೋಡಿ ಹಾಕೋರಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ನೀವು ನೋಡಿ ಹಾಕೋಬೋದು ರೀ. ನನಗೆ ಸಾಕ್ರಿ ಫ್ರೆಂಡ್ಸ ಇಷ್ಟು. ಒಂದು ಸ್ವಲ್ಪ ಒಣಗಿದ ಕೊತ್ತಂಬರಿ ಐತ್ರಿ, ಹಾಕಾಕತ್ತೀನಿ ನೋಡ್ರಿ ನಾನು. ಮತ್ತು ಇದಕ್ಕೆ ಒಂದು ಸ್ವಲ್ಪ ಕಸ್ತೂರಿ ಮೇಥಿ ಹಾಕಾಕತ್ತೀನಿ ರೀ ನಾನು. ಕಸ್ತೂರಿ ಮೇಥಿ ಹಾಕೊಂಡ್ರೆ ಚಲೋ ಟೇಸ್ಟ್ ಆಗ್ತದಂತ ಹೇಳ್ಬೋದು ನೋಡ್ರಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ ರೀ ನಾನು. ಸಾಕ್ರಿ ಇಷ್ಟು ನೀರು. ನಂಗೆ ಉಂಡೆ ಮತ್ತು ನಾಳೆ ಕಟ್ಕೊಂಡು ಹೋಗ್ಬೇಕ್ರಿ ಟಿಫಿನಿಗೆ, ಹಾಗಾಗಿ ನಾನು ಹೀಗೆ ಮಾಡ್ಕೊಂಡು ನೋಡ್ರಿ. ಮತ್ತು ಮುಂಜಾನೆ ಹೇಳಕ್ಕೆ ಅಲ್ಲತ್ತಿಲ್ಲ ರೀ ಫ್ರೆಂಡ್ಸ, ಹಂಗಾಗ್ಬಿಟ್ಟು ಎಲ್ಲಿ ಮಾಡ್ಕೋಬೇಕು ಅಂತ ಅನಿಸ್ಲತ್ತದ್ರಿ. ನಮ್ಮ ಮನೆಯವರು ಬೇಗ ಹೋಗ್ತಾರೆ ಬೆಳಗ್ಗೆ, ಊಟ ಮಾಡಲ್ಲ ಏನಿಲ್ಲ. ನನ್ನ ಒಬ್ಬ ಸಲಿಂದ ಎಲ್ಲಿ ಮಾಡಲಿ ಅಂತ ನಂಗೆ ಆಗಕತ್ತಿಲ್ಲ ನೋಡ್ರಿ. ಅಂದ್ರೆ ಮಾಡ್ಕೊಂಡು ಹೋಗ್ತೀನಿ ಅದು ಇದು ನೋಡ್ರಿ. ಈಗ ನಾನು ಕೊಬ್ಬರಿ ಶೇಂಗದ ಹಿಂಡಿ, ಶೇಂಗದ ಪುಡಿನ ಹಾಕಾಕತ್ತೀನಿ ರೀ. ಎರಡು ಮಿಕ್ಸ್ ಮಾಡಿ ನಾನು ಇದು ಮಾಡಿದಲ್ರಿ, ಮಿಕ್ಸರ್ ಮಾಡಿದ್ದ ಪುಡಿ ಮಾಡ್ಕೊಂಡಿದ್ದ ಅದೀಗ ಹಾಕಾಕತ್ತೀನಿ ನೋಡ್ರಿ ನಾನು. ನೋಡ್ರಿ, ಈಗ ಎಲ್ಲ ಹಾಕೀನಿ ರೀ ನಾನು. ಕೊಬ್ಬರಿ ಪುಡಿ ಮತ್ತು ಶೇಂಗದ ಪುಡಿ ಎರಡು ಹಾಕಿ, ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ ರೀ ನಾನು. ಅವಾಗೇ ತೋರ್ಸೀನಿ ರೀ ಫ್ರೆಂಡ್ಸ ನಿಮ್ಗೆ. ನೋಡ್ಬೋದು ರೀ ಯಾವ ರೀತಿ ಕಾಣ್ತದಂತ. ಇದಕ್ಕೆ ಚಿಕನ್ ಪೀಸ್ ಒಂದೇ ತುಟಿ ಅದ ನೋಡ್ರಿ ಫ್ರೆಂಡ್ಸ. ಅಷ್ಟು ಮಸ್ತಾಗಿ ಎಷ್ಟು ಸಖತ್ತಾಗಿ ಕಾಣತ್ತದ ರೀ. ಎಲ್ಲರೂ ಇಷ್ಟಪಟ್ಟು ಉಣ್ತಾರೆ ನೋಡ್ರಿ ಫ್ರೆಂಡ್ಸ. ರೊಟ್ಟಿ ಜೊತೆಗೆ, ಅನ್ನದ ಜೊತೆಗೆ ಎಲ್ಲದಕ್ಕೂ ನಡೀತದೆ ರೀ ಫ್ರೆಂಡ್ಸ. ಈ ಕಡೆ ಅನ್ನಕ್ಕಿಟ್ಟು ನೋಡ್ರಿ, ನೋಡ್ಬೋದು ರೀ ಎಷ್ಟು ಸಖತ್ತಾಗಿ ಕಾಣತ್ತದಂತ. ನೀವು ಒಂದು ಸರ್ತಿ ಟ್ರೈ ಮಾಡಿ, ನಾನು ಯಾವ ರೀತಿ ಮಾಡೀನಿ ಅಂತ ಕಮೆಂಟಲ್ಲಿ ತಿಳಿಸ್ರಿ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಯಾರೆಲ್ಲ ಹೊಸದಾಗಿ ನಾನು ವಿಡಿಯೋ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಇದು ಪೂರ್ತಿ ಆಗಿದ್ಮೇಲೆ ನಾನು ನಿಮ್ಗೆ ಇನ್ನೊಂದು ಸರಿ ತೋರಿಸ್ತೀನಿ ನೋಡ್ರಿ. ನೋಡ್ಬೋದು ರೀ ಯಾವ ರೀತಿ ಎಷ್ಟು ಚಲೋ ಕಾಣತದಂತ, ಎಷ್ಟು ಮಸ್ತಾಗಿ ಸಖತ್ತಾಗಿ ಬಂದದ ನೋಡ್ರಿ ಫ್ರೆಂಡ್ಸ. ಈಗ ಇದು ಕುದಿಲತ್ತದ ನೋಡ್ರಿ ಫ್ರೆಂಡ್ಸ. ಬಾಯ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ.